ಎಲ್ರಿಗೂ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ನಾನು ಎಲ್ಲಿದ್ದೀನಿ ಅಂದರೆ Mantralaya ಕ್ಕೆ ಹೋಗ್ತಾ ಇದ್ದೀನಿ.
ಇವತ್ತಿನ ಟ್ರಾವೆಲ್ ಸ್ಟೋರಿನ ಈ ಅರಳಿ ಮರದ ಕೆಳಗಡೆಯಿಂದ ಸ್ಟಾರ್ಟ್ ಮಾಡೋಣ. ಬೆಂಗಳೂರಿಂದ ಬೆಳಗ್ಗೆನೆ ಹೊರಟ ನಾವು ಈ ಅರಳಿ ಮರದ ಕೆಳಗಡೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ ಅಂತ ನಿಲ್ಸಿದ್ವಿ. ಇದಿರೋದು Andhra ಪ್ರದೇಶದಲ್ಲಿ, ಆದರೆ ಯಾವ ಊರು ಅಂತ ನಮಗೂ ಗೊತ್ತಿಲ್ಲ.
ಒಂಚೂರು ತಂಪಾಗಿದ್ದಿದ್ರೆ ಮಲ್ಕೋಬೋದಿತ್ತಿಲ್ಲ. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಈ ಸಿಚುವೇಶನ್ಗೆ ಈ ಸಾಂಗ್ ಯಾಕೆ ಅಂತ ನನಗೂ ಗೊತ್ತಿಲ್ಲ.
ಈಗ ಅಲ್ಲಿ ಸೆಕೆ ಹೊಡಿತಾ ಇತ್ತು ಅಂತ ಈಗ ಬೇರೆ ಜಾಗ ಹುಡ್ಕೊಂಡು ಹೊರಟಿದೀವಿ, ನಾನು ನನ್ನ ಗೆಳೆಯ ನಿರಂಜನ್.
ಹೈವೇ ರೋಡ್ಗಳನ್ನೆಲ್ಲ ದಾಟ್ಕೊಂಡು ಈ ಹಳ್ಳಿ ರೋಡ್ಗಳ ಮುಖಾಂತರ Mantralaya ಕಡೆ ನಮ್ಮ ಪಯಣ ಶುರುವಾಯಿತು.
ಇದು ಬೆಂಗಳೂರು ಕಡೆಯಿಂದ ಬಂದ್ರೆ ಗೂಟಿಯಿಂದ Mantralaya ಕ್ಕೆ ಹೋಗೋ ರೋಡ್ ಇದು. ಈ ರೋಡಲ್ಲಿ ತುಂಬಾ ಜನ ಏನೋ ಹುಡುಕ್ತಾ ಇರ್ತಾರೆ. ಹಂಗೆ ನಾವು ಕೂಡ ಇಲ್ಲಿ ನಿಲ್ಲಿಸ್ಬಿಟ್ಟು ಏನು ಅಂತ ಕೇಳಿದಕ್ಕೆ ಈ ಹುಡುಗ ಹೇಳ್ದ ಡೈಮಂಡ್ ಹುಡುಕ್ತಾ ಇದಾರಂತೆ. 3-4 ಜನಕ್ಕೆ ಸಿಕ್ಕಿದೆ ಅಂತ ಹೇಳ್ತಾರೆ. ಈ ಹುಡ್ಗನ್ ಕೇಳಿದ್ರೆ ಅದೆಲ್ಲ ಸುಳ್ಳು ಅಂತ ಹೇಳ್ತಾರೆ. ಬಟ್ ಈ ಜನಗಳೆಲ್ಲ ಆಟೋ ಎಲ್ಲ ಮಾಡ್ಕೊಂಡ್ಬಂದು ಈ ಕಡೆ ಸೈಡು ಈ ಕಡೆ ಸೈಡು ಎಲ್ಲ ಸೈಡು ಕೂಡ ಹುಡ್ಕೊಂಡು ಕೂತಿದ್ದಾರೆ. ಮಳೆ ಬಿದ್ದಾಗೆಲ್ಲ ಬಂದು ಹುಡುಕ್ತಾರಂತೆ.
ಈ ಕನಸು ಅನ್ನೋದು ಮನುಷ್ಯನಿಗೆ ಏನು ಬೇಕಾದರೂ ಮಾಡಿಸುತ್ತೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್. ತುಂಬ ದೂರದಲ್ಲಿರೋ ಊರುಗಳಿಂದನೂ ಇಲ್ಲಿ ಬಂದು ಡೈಮಂಡ್ ಹುಡುಕ್ತಾ ಇದ್ದಾರೆ. ಅವ್ರು ಹುಡುಕ್ತಾ ಇರೋ ಡೈಮಂಡು ರಿಯಲ್ ಆಗಿ ಡೈಮಂಡಾ ಅಥವಾ ವೈಟ್ ಕಲರ್ ಸ್ಟೋನಾ ಒಂದು ಗೊತ್ತಿಲ್ಲ. ಇದನ್ನೆಲ್ಲ ನೋಡಿದ್ಮೇಲೆ ನಮಗೂ ಒಂದು ಡೈಮಂಡ್ ಸಿಕ್ಕಿದ್ರೆ ಹೇಗಿರುತ್ತೆ ಅಂತ ಕನ್ಸನ್ನು ಕಾಣ್ಕೊಂಡು ನಮ್ಮ ಪಯಣನ ಕಂಟಿನ್ಯೂ ಮಾಡಿದ್ವಿ.
ಮತ್ತೆ ಇನ್ನೊಂದು ಸ್ಟಾಪ್ ಕೊಟ್ಟಿದ್ದೀವಿ. ಮಧ್ಯಾಹ್ನ 12 ಗಂಟೆಯಿಂದನೂ ಮೋಡ ಮುಚ್ಚಿದ ಥರನೇ ಇದೆ, ಅದಕ್ಕೆ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾನು ಮತ್ತು ನಮ್ಮ ನಿರಂಜನ್ ಅಣ್ಣ ಇಬ್ಬರು ಕೂಡಿ Mantralaya ದ ಕಡೆ ಹೋಗ್ತಾ ಇದೀವಿ. ನಾನೇನೋ ಒಂದೇ ಸ್ಟ್ರೆಚಲ್ಲಿ ಹೋಗೋಣ ಅನ್ಕೊಂಡೆ, ಆದರೆ ನಮ್ಮ ನಿರಂಜನ್ ಅಣ್ಣ ಬ್ರೇಕ್ ಹಾಕೊಂಡು ಬ್ರೇಕ್ ಹಾಕೊಂಡು ಆರಾಮಾಗಿ ಹೋಗೋಣ, ಏನು ಕೆಲಸ ಇದೆ ನಮಗೆ ಅಂತ ಹೇಳಿದ್ರು. ಸೊ ಇವಾಗ ಆರಾಮಾಗಿ ರೆಸ್ಟ್ ಮಾಡಿಕೊಂಡು, ಯಾರು ಇಲ್ಲ ಸುತ್ತಮುತ್ತ ನೋಡಿದ್ರೆ, ಆರಾಮಾಗಿ ಮಲ್ಕೊಂಡು ಒಂದೆರಡು ಅವರ್ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗ್ತೀವಿ. ಇಷ್ಟೊತ್ತು ನಾನು ಗಾಡಿ ಓಡಿಸ್ತಾ ಇದ್ದೆ, ಇವಾಗ ನನ್ನ ಫ್ರೆಂಡ್ ಗಾಡಿ ಓಡಿಸ್ತಾ ಇದ್ದಾನೆ. Mantralaya ಇಲ್ಲಿಂದ 10 ಕಿಲೋಮೀಟ್ರ್ ದೂರದಲ್ಲಿದೆ. ನಾವು ಬೆಂಗಳೂರಿಂದ ಬಿಟ್ಟಾಗ 6:30 ಆಗಿತ್ತು, ಈಗ 4:30 ಆಗಿದೆ, ಇನ್ನೂ ರೀಚ್ ಆಗಿಲ್ಲ. ಕಾರಣ ಏನು ಅಂದರೆ ಅಲ್ಲಲ್ಲಿ ಸ್ಟಾಪ್ ಕೊಟ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ Mantralaya ಕ್ಕೆ ತಲುಪಿದ್ದೀವಿ ನಾವು. ಇವಾಗ ಇರೋ ಟಾಸ್ಕ್ ಏನಂದರೆ ನಮಗೆ ರೂಮ್ಗಳನ್ನ ಹುಡ್ಕೋದು. ಇವಾಗ ಒಂದ್ಸಲ ಟ್ರಸ್ಟ್ ರೂಮ್ ಕೇಳೋಣ, ಅದೇನಾದ್ರು ಫಿಲ್ ಆಗಿತ್ತು ಅಂದರೆ ಪ್ರೈವೇಟ್ ರೂಮ್ಗೆ ಕೇಳೋಣ. ಅಲ್ಲಿ ನಡಿ, ಅಲ್ಲಿ ರಿಸೆಪ್ಷನ್ ಹತ್ರ, ಅದು ರಿಸೆಪ್ಷನು ರೈಟ್ ಸೈಡಲ್ಲಿ ಐತೆ ನೋಡು.
ರೂಮ್ಸ್ ಎಲ್ಲ ಫುಲ್ ಇಲ್ಲಿ, ಪ್ರೈವೇಟ್ ರೂಮ್ನೇ ನೋಡ್ಬೇಕಷ್ಟೆ. ನಮ್ಮಣ್ಣ ಫೋಟೋ ಶೂಟ್ ಮಾಡ್ತಿದ್ದಾನೆ ಗಾಡಿದು. ದೇವಸ್ಥಾನದ ಎಂಟ್ರೆನ್ಸ್ ಮುಂದೆ ಬಂದು ನಿಂತಿದ್ದೀವಿ. ನಾನು ಸ್ಕೂಟ್ರಲ್ಲಿ ಕೂಡ ಒಂದು ಸಲ ಬಂದಿದ್ದೆ, ಇವಾಗ ಬೈಕಲ್ಲಿ ಬಂದಿದ್ದೀನಿ. ಸ್ಕೂಟ್ರಲ್ಲಿ ಬಂದಾಗಲೂ ಇದೇ ಜಾಗದಲ್ಲಿ ನಿಲ್ಲಿಸಿ ಫೋಟೋ ತೆಗ್ದಿದ್ದೆ. ಸೊ ಬೈಕ್ನ ಇಲ್ಲೇ ನಿಲ್ಲಿಸ್ಬಿಟ್ಟು ಒಂದು ಸಲ ಫೋಟೋ ತಗೊಳ್ಳೋಣ ಅಂತ ಇಲ್ಲಿ ನಿಲ್ಲಿಸಿದ್ದೀನಿ. ಇವಾಗ ರೂಮ್ ಹುಡ್ಕೊಂಡು ಹುಬ್ಬಳ್ಳಿ ಧರ್ಮಶಾಲೆ ಕಡೆ ಹೋಗ್ತಾಯಿದ್ದೀವಿ, ನೋಡೋಣ ಸಿಗುತ್ತಾ ಅಂತ. ಇದೆ ಕಣ.
ಹ್ಞೂ, ಇದೆ. ಆಫೀಸ್ ಕ್ಲೋಸ್ ಆಗೈತೆ.
ನಾವು ಬಂದಿದ್ದು ವೀಕೆಂಡ್ಸ್ ಆಗಿದ್ರಿಂದ ಇಲ್ಲೂ ಕೂಡ ನಮ್ಗೆ ಯಾವುದೇ ರೂಮ್ ಸಿಗಲಿಲ್ಲ. ಮತ್ತೆ ಪ್ರೈವೇಟ್ ರೂಮ್ನೇ ಹುಡ್ಕೋಣ ಅಂತ ಇಲ್ಲಿಂದ ಹೊರಟ್ವಿ. ಒಂದು ಕಡೆ ರೂಮ್ ಸಿಗ್ತಾ ಇಲ್ಲ ಅನ್ನೋ ಟೆನ್ಷನ್ ಆದರೆ, ಇನ್ನೊಂದು ಕಡೆ ಈ ಮಳೆ ಬೇರೆ.
ಅಣ್ಣ
The next day.
ಅಣ್ಣ ಕಾಲು ಎರಡು ಸಲ ನಡಿಯೋ ಆಯಿತು. ಈಗ ಬೆಳಗ್ಗೆ ಎದ್ದು ರೆಡಿಯಾಗಿ ದೇವಸ್ಥಾನ ಕಡೆ ಹೊರಡ್ತಾ ಇದೀವಿ. ಈಗ 8 ಗಂಟೆ ಆಗಿದೆ. ನಾವು ಹೋಟೆಲ್ ಮಾಡಿದ್ದು 2 ಕಿಲೋಮೀಟರ್ ಹಿಂದೆ. ಇವಾಗ ದೇವಸ್ಥಾನದ ಕಡೆ ಹೊರಡ್ತಾ ಇದೀವಿ ದರ್ಶನ ಮಾಡೋಕ್ಕೆ. ಅಣ್ಣನೂ ರೆಡಿ ಆಗಿದ್ದಾರೆ, ಲಕ ಲಕ ಅಂತ ಹೊಡಿತಾ ಇದ್ದಾರೆ. ಇವಾಗೆಲ್ಲ ಹುಡುಗಿರು ಅಣ್ಣನ ಮುಂದೆ ಫ್ಲ್ಯಾಟು. ನೀವೇನಾದ್ರೂ ಸ್ಯಾಟರ್ಡೆ ಸಂಡೇ ಬರ್ತಾ ಇದ್ದೀರಾ ಅಂದ್ರೆ Mantralaya ಕ್ಕೆ ರೂಮ್ನ ಬುಕ್ ಮಾಡ್ಕೊಂಡು ಬನ್ನಿ. ಇಲ್ಲಿ ಬಂದ್ರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ, 3,000 4,000 ಅಂತ. ಇದೇ ರೀಸನ್ಗೋಸ್ಕರ ನಮ್ಗೆ ಹೆಂಗೋ ಗಾಡಿ ಇತ್ತು ಅಂತ ವಾಪಸ್ ಹಿಂದೆ 2 ಕಿಲೋಮೀಟರ್ ಹಿಂದೆ ಹೋಗಿದ್ವಿ. ನಿಮ್ಮ ಹತ್ರ ಗಾಡಿ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಸೊ ಹೋಟೆಲ್ನ ಬುಕ್ ಮಾಡ್ಕೊಂಡ್ ಬನ್ನಿ, ಇಲ್ಲ ಅಂದ್ರೆ ಬೇರೆ ದಿನ ಬನ್ನಿ, ಸ್ಯಾಟರ್ಡೆ ಸಂಡೇ ಬಿಟ್ಟು.
Mantralaya ಕ್ಕೆ ರಾಘವೇಂದ್ರ ಸ್ವಾಮಿಗಳು ಬಂದು ನೆಲ್ಸಕ್ ಮುಂಚೆ ಈ ಗ್ರಾಮದ ಹೆಸರು ಮಂಚಾಲೆ ಅಂತ ಇತ್ತು. ಈ ಗ್ರಾಮದ ದೇವತೆ ಮಂಚಾಲಮ್ಮ. ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆಯೋಕ್ಕಿಂತ ಮುಂಚೆ ಮಂಚಾಲಮ್ಮನ ದರ್ಶನನ ಪಡಿಬೇಕು ಅಂತ ಹೇಳ್ತಾರೆ. Mantralaya ದಲ್ಲಿ ಎಷ್ಟೇ ಜನ ಇದ್ರೂ ದರ್ಶನ ಮಾತ್ರ 1 ಅವರ್ ಒಳಗಡೆ ಮುಗ್ದೇ ಮುಗಿಯುತ್ತೆ. ದರ್ಶನ ಎಲ್ಲ ಮುಗಿಸ್ಕೊಂಬಂದಾದ್ಮೇಲೆ ಮಂತ್ರಾಕ್ಷತೆ ತಗೊಳ್ಳೋದನ್ನ ಮಾತ್ರ ಮರಿಬೇಡಿ. ಇಲ್ಲಿ ಎಷ್ಟೇ ಕ್ರೌಡ್ ಇದ್ರೂ ಮನಸ್ಸಿಗಾಗೋ ನೆಮ್ಮದಿ ಮಾತ್ರ ಹೇಳೋಕ್ಕಾಗದೇ ಇರುವಂಥದ್ದು. ಯಾವಾಗಲೂ Mantralaya ಕ್ಕೆ ಬಂದಾಗ ರಾಯರ ದರ್ಶನದ ನಂತರ ತುಂಗಭದ್ರಾ ನದಿ ನೋಡೋಕೆ ಹೋಗೋದು ಒಂದು ರೂಢಿ. ಅದೇ ಥರನೇ ಈ ಸಲನೂ ತುಂಗಭದ್ರಾ ನದಿ ನೋಡೋಕೆ ಹೋದ್ವಿ. ಮಳೆ ಬರ್ತಿರೋದ್ರಿಂದ ನೀರು ಕೂಡ ಜಾಸ್ತಿನೇ ಇತ್ತು.
Mantralaya ದಲ್ಲಿ ಅನ್ನಪ್ರಸಾದಾಲಯ 11 ಗಂಟೆಗೆ ಓಪನ್ ಆಗುತ್ತೆ. ಲೇಟ್ ಆಗಿದ್ರೂ ಕೂಡ ಇಲ್ಲೇ ಕಾದು ಪ್ರಸಾದ ತಿನ್ಕೊಂಡು ಹೋಟೆಲ್ ಕಡೆ ಹೊರಟ್ವಿ.
ನಿನ್ನೆ ಬಂದು ರೂಮ್ ಮಾಡ್ಕೊಂಡಿದ್ದೇನೆ. ಈ ರೂಮ್ಗೆ 1400 ರೂಪಾಯಿ ಕೊಟ್ವಿ. ಯೂಶಲಿ ನಾರ್ಮಲ್ ಡೇಸಲ್ಲಿ ಬಂದರೆ ನಿಮಗೆ 600-700 ರೂಪಾಯಿಗೆ ಸಿಗುತ್ತೆ. ದೇವಸ್ಥಾನದ ಹತ್ರನೇ ಹುಬ್ಬಳ್ಳಿ ಧರ್ಮಶಾಲಾದಲ್ಲಿ ರೂಮ್ ತೊಗೊಂಡಿದ್ದೀವಿ. ಸೊ ಇವಾಗೆಲ್ಲ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಅಲ್ಲಿ ತೊಗೊಂಡು ಹೋಗಿರ್ತೀವಿ. ಅಲ್ಲಿ ಇಟ್ಬಿಟ್ಟು ಮತ್ತೆ ಇಲ್ಲಿ ನಿಯರ್ ಬೈ ಯಾವುದೇ ಪ್ಲೇಸಸ್ ಇದೆ ಅದನ್ನ ನೋಡೋಕೆ ಹೊರಡ್ತೀವಿ. ಇದು ನಾವು ಉಳ್ಕೊಂಡಿದ್ದ ಹೋಟೆಲ್ ಹಿಂಬದಿ. ಇಲ್ಲಿ ಎಕ್ಸಿಟ್ ಗೇಟ್ ಇದೆ ಇನ್ನೊಂದು ಚಿಕ್ಕದು, ಇದರಿಂದ ಹೊರಗಡೆ ಬಂದಿದ್ದೀವಿ. ಯಾಕೆಂದರೆ ಈ ಹೋಟೆಲ್ ಓನರ್ ತೀರೋಗಿದ್ದಾರೆ, ಬೆಳಗ್ಗೆನೇ ಬಂದು ಹೇಳಿದ್ರು ಖಾಲಿ ಮಾಡಿ ಅಂತ. ದರ್ಶನ ಮುಗಿಸ್ಕೊಬಂದು ಬ್ಯಾಗೆಲ್ಲ ಎತ್ಕೊಂಡು ಹೊರಡ್ತಾಯಿದ್ದೀವಿ ಇಲ್ಲಿಂದ. ಈ ಹೋಟ್ಲಲ್ಲಿ ಉಳ್ಕೊಂಡಿದ್ದು ನಾವು. ಇವಾಗ Mantralaya ದ ಕಡೆ ಹೋಗ್ತಾಯಿದ್ದೀವಿ. ರೈಟ್ ತೊಗೊಂಡು ಒಂದು 2 ಕಿಲೋಮೀಟ್ರ್ ದೂರದಲ್ಲಿ ಹೋದರೆ Mantralaya ಸಿಗುತ್ತೆ. ಈ ಕಡೆ ಯಾವುದು ಜಾಸ್ತಿ ರೂಮ್ಗಳಿಲ್ಲ, ನನಗೆ ಗೊತ್ತಿದ್ದರಿಂದ ಅಲ್ಲೋಗಿದೆ. ಇದೇ ಹುಬ್ಬಳ್ಳಿ ಧರ್ಮಶಾಲಾ. ಇದರಲ್ಲೇ ನಿಮಗೆ ಕಮ್ಮಿ ರೇಟಲ್ಲಿ ರೂಮ್ಗಳು ಸಿಗುತ್ತೆ. ಹಳೇ ಬಿಲ್ಡಿಂಗ್ ಇದು. ಈ ಬಿಲ್ಡಿಂಗ್ ಈ ಸೈಡ್ ಕೂಡ ರೂಮ್ಗಳಿದೆ, ಮತ್ತು ಹಿಂಬದಿಲೂ ಕೂಡ ರೂಮ್ಗಳಿದೆ. ಅಲ್ಲಿರೋದೇ ಆಫೀಸು. ಆ ಆಫೀಸಲ್ಲೇ ವಿಚಾರಿಸ್ಬೇಕು ನಿಮ್ಗೆ ಏನಾದ್ರು ರೂಮ್ ಬೇಕು ಅಂತ ಇದ್ದರೆ. ಇಬ್ಬರಿಗೆ ಈ ರೂಮ್ ಕೊಟ್ಟಿದ್ದಾರೆ, ಒಂದು ಮಂಚ, 3-4 ಚಾಪೆ. ಈಗ ರೂಮ್ನ ಶಿಫ್ಟ್ ಮಾಡಾದ್ಮೇಲೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನೀವು Mantralaya ದಲ್ಲಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಎಲ್ಲಿ ಹೋಗಬೇಕು ಅಂದರೆ ನಿಮಗೆ ಅಲ್ಲೇ ಆಟೋಗಳು ಸಿಗುತ್ತೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಬಿಚ್ಚಾಲೆ ಅಂತ ಪ್ಲೇಸಸ್ಗಳಿಗೆ ಕರ್ಕೊಂಡು ಹೋಗ್ತಾರೆ. ಈ ಪ್ಲೇಸಸ್ಗಳನ್ನ ನೋಡೋಕ್ಕೆ ಒಬ್ರಿಗೆ 100 ರೂಪಾಯಿ ಕೊಡಬೇಕಾಗುತ್ತೆ. ಶೇರಿಂಗ್ ಆಟೋದಲ್ಲಿ ಹೋಗ್ಬೋದು. ಈ ಥರ ಆಟೋದಲ್ಲಿ ಕರ್ಕೊಬಂದು ನಿಮ್ಮನ್ನು ಒಂದೊಂದು ಪ್ಲೇಸ್ಗೆ ತೋರಿಸ್ಕೊಬಂದು ಬಿಡ್ತಾರೆ, ಒಂದೊಂದು ಪ್ಲೇಸ್ಗಳ್ನು ಕರ್ಕೊಂಡು ಹೋಗ್ತಾರೆ. ಇದನ್ನು ನಾವು ಆ ಕಡೆಯಿಂದ ಬರಬೇಕಾದ್ರೆ ನೋಡ್ತೀವಿ ಪ್ಲೇಸ್ನ. ಫಸ್ಟ್ ನಿಲ್ಸೋದು ಆ ಆಂಜನೇಯ ದೇವಸ್ಥಾನದ ಹತ್ರ, ಅದಾದಮೇಲೆ ನೆಕ್ಸ್ಟು ಬಿಚ್ಚಾಲೆ ಕರ್ಕೊಂಡು ಹೋಗ್ತಾರೆ, ಅದಾದಮೇಲೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ. ಇದು Karnataka ಮತ್ತು Andhra ಚೆಕ್ ಪೋಸ್ಟ್ ಇದು. ಈ ಚೆಕ್ ಪೋಸ್ಟ್ನ ದಾಟ್ಕೊಂಡು ಆ ಕಡೆಗೆ ಹೋದರೆ Karnataka. ಎಕ್ಸಾಕ್ಟ್ ಬಾರ್ಡ್ರ್ ಯಾವುದು ಅಂತ ತೋರಿಸ್ತೀನಿ ಬನ್ನಿ ಮುಂದೆ ಹೋಗಿ. ಇದೇನು ನೋಡ್ತಿದ್ರೆ ಇದು ತುಂಗಾ ನದಿ ಕಟ್ಟಿರೋ ಬ್ರಿಡ್ಜ್ ಇದು. Mantralaya ದಲ್ಲಿ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನದ ಪಕ್ಕ ಹರಿಯೋದು ತುಂಗಾ ನದಿನೇ. ಈ ತುಂಗಾ ನದಿನೇ Karnataka ಮತ್ತು Andhra ಬಾರ್ಡರು. ಈ ನದಿನ ದಾಟ್ಕೊಂಡು ಆ ಕಡೆ ಹೋದರೆ Karnataka, ನದಿಯಿಂದ ಈ ಕಡೆ ಹಿಂದೆ ಹೋದರೆ Andhra. Andhra ದಲ್ಲೇ Mantralaya ಇರೋದು. Mantralaya ಬಾರ್ಡ್ರಲ್ಲಿ ಇರೋದ್ರಿಂದ ತೆಲುಗು ಮತ್ತು Kannada ಎರಡೂ ಬರುತ್ತೆ ಅಲ್ಲಿರೋ ಜನಗಳಿಗೆ. ಇವಾಗ ನಾವು Mantralaya ದಿಂದ ಫಸ್ಟ್ ನೋಡೋಕೆ ಹೋಗ್ತಿರೋ ಪ್ಲೇಸೇ ಬಿಚ್ಚಾಲೆ. ಈ ಗ್ರಾಮದಲ್ಲೇ ರಾಘವೇಂದ್ರ ಸ್ವಾಮಿಗಳು ಸುಮಾರು ವರ್ಷಗಳ ಕಾಲ ಜೀವನ ನಡೆಸ್ತಾರೆ. ಅದಾದ್ಮೇಲೆ Mantralaya ಕ್ಕೆ ಬಂದು ನೆಲೆ ನಿಲ್ತಾರೆ. ಇದು ಬಿಚ್ಚಾಲೆ.
ಆಟ ಆಯ್ತು ಕಣ.
ಒಂದು ಬಿಚ್ಚಾಲಯ ಅಂತ ಕರೀತಾರೆ. ಹಳೆ ಹೆಸರು ಬಿಚ್ಚಾಲಯ, ಇವಾಗಿನ ಹೆಸರು ಬಂದು ಬಿಚ್ಚಾಲಯ ಅಂತ ಆಗಿದೆ. ನೀವೆಲ್ಲ Mantralaya ಕ್ಕೆ ಹೋಗ್ ಬಂದ್ರ ಎಲ್ಲಾರು? Mantralaya ದ ಹಳೆ ಹೆಸರು ಮಾಂಚಾಲಯ, ಇವಾಗಿನ ಹೆಸರು ಬಂದು Mantralaya ಅಂತ ಆಗಿದೆ. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಶುರುವಾಗಿದಂತಹ ಸ್ಥಳ ಇದು. ಆ ಮಂತ್ರ ಬರೆದಿದ್ದು ಮಹಾನುಭಾವರೇ ಅಪ್ಪಣ್ಣಾಚಾರವರು. ಅಪ್ಪಣ್ಣಾಚಾರವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಅವರು ಹುಟ್ಟಿದಂತಹ ಸ್ಥಳ ಇದೇ ಊರಲ್ಲಿ. ರಾಘವೇಂದ್ರ ಸ್ವಾಮಿಗಳವರು ಅವರ Mantralaya ಕ್ಕೆ ಹೋಗ್ಕಿನ ಮುಂಚೆ 13 ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಇದೇ ಊರಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನಿಮ್ಗೆ ಎದುರುಗಡೆ ಬೃಂದಾವನ ಕಾಣಿಸ್ತಿದನ, ಅದೇ ಕಟ್ಟೆಯ ಮೇಲೆ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಒಂದಲ್ಲ ಎರಡಲ್ಲ 13 ವರ್ಷ ಅಂದ್ರೆ 13 ಇಯರ್ಸ್ Rayaru ಇಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಘವೇಂದ್ರ ಸ್ವಾಮಿಗಳವರು ಜಪ ಮಾಡ್ತಿರುವಂತಹ ಕಟ್ಟೆ ಅದು, place of meditation place.
Raghavendra ಸ್ವಾಮಿಗಳು ಬಿಚ್ಚಾಲಲ್ಲಿರ್ಬೇಕಾದ್ರೆ ಇದೇ ಕಟ್ಟೆಯ ಮೇಲೆ ಕೂತ್ಕೊಂಡು ಜಪನ ಮಾಡ್ತಿದ್ರಂತೆ. ನದಿ ಪಕ್ಕದಲ್ಲಿರೋ ಏಕಶಿಲಾ ಬೃಂದಾವನ ನೋಡಿಕೊಂಡು ಸ್ವಲ್ಪ ಮೇಲೆ ಬಂದರೆ ನಮಗೆ ಬಿಚ್ಚಾಲಮ್ಮನ ದೇವಸ್ಥಾನ ಸಿಗುತ್ತೆ.
ಮಳೆ ಬರ್ತಿರೋದ್ರಿಂದ ಅಪ್ಪಣ್ಣಾಚಾರ್ಯರು ಮತ್ತೆ ರಾಘವೇಂದ್ರ ಸ್ವಾಮಿಗಳು ಇದ್ದ ಮನೆಗೆ ಹೋಗೋಕ್ಕಾಗ್ಲಿಲ್ಲ. ಇವಾಗ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಡೆ ಹೋಗ್ತಾ ಇದೀವಿ. ಇದೇ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಕೂಡ ಇರೋದು Karnataka ದಲ್ಲಿ.
ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂದೆನೇ ಇರೋದು ಈ ಲಕ್ಷ್ಮೀ ದೇವಸ್ಥಾನ. ಈ ಲಕ್ಷ್ಮೀ ದೇವಸ್ಥಾನಕ್ಕೆ Rayaru ಕೂಡ ಬಂದು ಪೂಜೆನ ಸಲ್ಲಿಸ್ತಿದ್ರು ಅಂತ ಹೇಳಲಾಗುತ್ತೆ. Mantralaya ದ ಸುತ್ತಮುತ್ತ ಇರೋ ಪ್ಲೇಸಸ್ಗಳನ್ನ ನೋಡಿಕೊಂಡು ಮತ್ತೆ Mantralaya ದ ಕಡೆಗೆ ಹೊರಟ್ವಿ. ನಿಮಗೆ ಇಲ್ಲಿ ಅಷ್ಟಾಗಿ ಫೆಸಿಲಿಟೀಸ್ ಯಾವುದು ಸಿಗಲ್ಲ, ಜೊತೆಗೆ ಕಾಮನ್ ಬಾತ್ರೂಮ್ ಇರುತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಕಳೆದು ನಾವು ಮತ್ತೆ ದರ್ಶನಕ್ಕೆ ಹೊರಟ್ವಿ.
The next day.
2 ದಿನ Mantralaya ದಲ್ಲೇ ಕಾಲ ಕಳೆದಾದ್ಮೇಲೆ ಮತ್ತೆ ಬೆಂಗಳೂರು ಕಡೆಗೆ ಹೊರಟ್ವಿ. ನಾವು ಹೋಗೋ ಟೈಮ್ಗೆ ಬೆಳಗ್ಗೆ ಮಳೆ ಬರ್ತಿದ್ರು ಕೂಡ ವಜ್ರ ಬೇಟೆ ಇನ್ನೂ ನಡೀತಾನೆ ಇತ್ತು.
ಪೆಟ್ರೋಲ್ ಖಾಲಿಯಾಗಿ ನಿಲ್ಲಿಸ್ಬಿಟ್ಟಿದೀವಿ ಹೈವೇ ಪಕ್ಕದಲ್ಲಿ. ನಮ್ಮಣ್ಣ ಅಂಗಡಿಯಿಂದ 50 ರೂಪಾಯಿಗೆ ಪೆಟ್ರೋಲ್ ತರ್ತಾ ಇದ್ದಾರೆ. ಜೈವಾಗ್ಲಿ, ಜೈ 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 ಜೈ. ನನ್ನ ಡ್ರಾಪ್ ವೇಸ್ಟ್ ಆಗ್ಬಾರ್ದು ನನ್ನ ಮಗನೇ. ಎಷ್ಟು ತಗೊಂಡ್ರು? ಹ್ಞೂ, ನನ್ನ ಮಗ ಹಾಕೋ ದಬಾಕೋ. ಎಷ್ಟು ರೂಪಾಯಿ ತಗೊಂಡ್ರು?
60 ರೂಪಾಯಿ. ಮಗ ಪುಣ್ಯ ಈ ಸಿಕ್ಕಿರೋದು, ಇಲ್ಲ ಎಲ್ಲ ತಳ್ಕೊಂಡು ಹೋಗ್ಬೇಕಿತ್ತು. ಹತ್ತು ಗಾಡಿ ಮ್ಯಾಕೆ.
ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋನ ಇಲ್ಲಿವರೆಗೂ ನೋಡಿದರೆ ನಿಮ್ಮೆಲ್ರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.